ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
11 ಗಂಟೆಗೆ ಡ್ಯೂಟಿ ಆನ್ ಮಾಡಿದರೆ 12:30ಗೆ ಬಿದ್ದೈತೆ ಡ್ಯೂಟಿ. ನೋಡವ, ಪಿಕಪ್ ಇಲ್ಲಿದ್ದ 2 ಕಿಲೋಮೀಟ್ರು, ಡ್ರಾಪ್ ಬಂದ್ಬಿಟ್ಟು ಪಿಕಪ್ಪು ತೋಟದ ಗುಡ್ಡದಲ್ಲಿ, ಡ್ರಾಪ್ ಬಂದ್ಬಿಟ್ಟು ಬನಶಂಕರಿ. ಎಷ್ಟು, 891 ರೂಪಾಯಿನೇನೋ ಬಿದ್ದೈತೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟಾಗಿ ಬನ್ನಿ ಅಂತ ಹೇಳಿದ್ರು. ಇಲ್ಲಿ ತಂಬೆನಹಳ್ಳಿಗೆ ಹೋಗ್ತಾ ಇದ್ದೀನಿ. ಐಟಮ್ ಇದು ಟೈಯರ್ ಅಂತೆ. ಸರಿ ಸರ್, ಆಯ್ತು, ಬರ್ತಾ ಇದ್ದೀನಿ ರೀ ಅಂತ ಹೇಳಿದ್ದೀನಿ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅಲ್ಲಿ ಕಾಣಿಸ್ತಾ ಐತೆ ನೋಡಿ, ಅದೇ ಅಪೋಲೋ ಟೈಯರು ಹಿಂದಗಡೆ ಲೋಡ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ ಗಾಡಿ ಪಂಚರ್ ಆಗೋಗ್ಬಿಟ್ಟೈತೆ ಗುರು. ಇದು 5 ಟನ್ ಜಾಕು ಎತ್ತಿದ್ರೆ ಎತ್ತೇ ಇಲ್ಲ, ಅರ್ಧನೂ ಮುಕ್ಕಾಲು ಎದ್ದೈತೆ. ತಿರ್ಗಾ ಅವ್ರ ಜಾಗಗೆ ತಗೊಬಂದು ಎತ್ತ. ಇಲ್ಲಿ ಬುಚ್ಚೆಕೆರೆ ಪಂಚರ್ ಹಾಕ್ಸಿದ್ದೀನಿ ಇವಾಗ ತಾನೆ, ಬಾಗಲಗುಂಟೆಗೆ ಹಾಕ್ಸಿದ್ದೀನಿ. ಇಲ್ಲಿದ್ದ 23 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಲೇಟ್ ಆಗೋಯ್ತು, ಇನ್ನೊಂದು 10 ನಿಮಿಷಕ್ಕೆ ಡ್ರಾಪೇ ಆಗ್ಬೇಕಾಯ್ತು. ಇಲ್ಲೇ 1:55 ಆಗೋಗ್ಬಿಟ್ಟೈತೆ. ಟೈಮ್ 2:10 ಆಗೈತೆ. ಗೊರಗುಂಟೆಪಾಳ್ಯ ಜಾಮ್ ಏನಿಲ್ಲ. ಬೆಳಗ್ಗೆ ಸಾಯಂಕಾಲ ಟೈಮ್ ಜಾಮ್ ಇರುತ್ತೆ. ಹಿಂಗೋದ್ರೆ ಮೈಸೂರು ರೋಡ್ ಬಸ್ ಸ್ಟ್ಯಾಂಡ್ಗೆ ಹೋಗುತ್ತೆ, ಇದು ಟಿಂಬರ್ ಲೇಔಟ್ಗೆ ಹೋಗುತ್ತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದಗಡೆ ಅನ್ಲೋಡ್ ಆಗ್ತಾಯಿದೆ ನೋಡಿ, ಅದೇ ಅಪೋಲೋ ಗೋಡನ್ನು ಅನ್ಲೋಡ್ ಮಾಡ್ತಾಯಿದ್ದಾರೆ ಹಿಂದಗಡೆ. ಹಾಂ, ಎಲ್ಲ ಅನ್ಲೋಡ್ ಆಗೈತೆ. ಅನ್ಲೋಡ್ ಮಾಡಿ ಒಂದಿನ ನೆಕ್ಸ್ಟ್ ಇನ್ನೊಂದು ಡ್ಯೂಟಿ ಬಿತ್ತು, ಅದು ಚಿಕ್ಕಬಿದ್ರ ಕಲ್ಲಿಗೆ ಬಂತು, ಹ್ಯಾಂಡ್ಸಪ್ ಆಗಲಿಲ್ಲ, ಒಂದೇ ಒಂದು ಸೆಕೆಂಡ್ ಬಿಡ್ತು. ತಿರ್ಗಾ ಇದು BTMಗೆ ಬಿದ್ದೈತೆ, 530 ರೂಪಾಯಿದು. ಇಲ್ಲಿಂದ ಪಿಕಪ್ಪು 1.5 ಕಿಲೋಮೀಟ್ರು ಗುಡದಳ್ಳಿಗೆ, ಓಲ್ಡ್ ಗುಡದಳ್ಳಿ. ಡ್ರಾಪು BTMಗೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಟೂ ವೀಲರ್ ಐತೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ಬಾ. ಇದು ಮೈನಸ್ 800 ರೂಪಾಯಿ ಆಗೈತೆ, ಆನ್ಲೈನ್ ಮಾಡಿಸ್ಬೇಕು, ಇಲ್ಲಾಂದರೆ ತಿರ್ಗಾ ಮೈನಸ್ ಮೈನಸ್ ಆಗೋಗ್ಬಿಡ್ತೈತೆ.
ಅಲ್ಲಿ ಆರ್ಚ್ ಕಾಣಿಸ್ತಾ ಐತೆ ನೋಡಿ, ಅದ್ರ ಒಳಗಡೆ ಹೋಗ್ಬೇಕು. ಇಲ್ಲಿದ್ದ ಇನ್ನೂ 600 ಮೀಟ್ರ್ ಐತೆ. ಲೆಫ್ಟ್ ಎತ್ಕೊಂಡೋದ್ರೆ ಮೈಸೂರು ರೋಡು, ರೈಟ್ ಎತ್ಕೊಂಡೋದ್ರೆ ಸಿಟಿ ಒಳಗೆ ಹೋಗುತ್ತೆ, ಟೌನಲ್ಲಿ ಕಡೆ. ಟೈಮ್ ಅವಾಗೆ 3:10 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ, ಒಂದೇ ಒಂದು ಟೂ ವೀಲರು. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 10 ಕಿಲೋಮೀಟ್ರ್ ಐತೆ. ಅಲ್ಲಿ ಮುಂದೆ ಹೋಗಿ ಯೂ ಟರ್ನ್ ಮಾಡಿದ್ರೆ ಓಲಾ ಆಫೀಸು, ಓಲಾ ಆಫೀಸ್ ಹತ್ರನೇ ಟೂ ವೀಲರ್ ಡ್ರಾಪ್. ಅಲ್ಲಿ ಕಾಣಿಸ್ತಾ ಐತೆ ನೋಡಿ. ಇಲ್ಲಿ ಬರಬೇಕು ಯೂ ಟರ್ನ್ ಮಾಡ್ಕೊಂಡು ಹೋದರೆ ರಿಂಗ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಣುತ್ತಾ ಇದೆ ನೋಡಿ ಓಲಾ ಟೂ ವೀಲರ್ ಇಲ್ಲೇ ಡ್ರಾಪು. ಇದೇ ಟೂ ವೀಲರ್ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ. ನಿನ್ನೆ ಇಷ್ಟೊತ್ತಿಗೆ ಮೂರನೇ ಡ್ಯೂಟಿ ಡ್ರಾಪ್ ಆಗಿತ್ತು, ಇವತ್ತಿನ ಎರಡನೇದು ಡ್ರಾಪ್ ಆಗಿತ್ತು. ಕಸ್ಟಮರ್ ಅಮೌಂಟೇ ಕೊಟ್ಟಿರಲಿಲ್ಲ. ಅಷ್ಟೊತ್ತಿಗೆ ಟ್ರಿಪ್ ಎಂಡ್ ಮಾಡಿ 2 ನಿಮಿಷಕ್ಕೆ ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 3 ಕಿಲೋಮೀಟ್ರು, ತಾವರೆಕೆರೆ ಮೇನ್ ರೋಡು. ಡ್ರಾಪ್ ಬಂದ್ಬಿಟ್ಟು ಕಲ್ಯಾಣ್ ನಗರ. 650 ರೂಪಾಯಿ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ. ಟೈಲ್ಸ್ ಅಂತೆ ಐಟಮ್. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಅದು ಇವಾಗ ಬಂದಿದ್ದ ಡ್ಯೂಟಿ ಪೋರ್ಟ್ರಿಗೆ ಪೇ ಮಾಡಿಸಿದ್ದೀನಿ. ಬನ್ನಿ ಹೋಗೋಣ ಪಿಕಪ್ ಹತ್ರ. BTM signal ಇದು. ಇಲ್ಲಿ 10 ನಿಮಿಷ ಅಂದು ಇಲ್ಲೇ ಹಾಫ್ ಆನ್ ಅವರ್ ಮಾಡಿದ್ರು. ಇವಾಗ ತಾನೇ ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಲೋಡ್ ಮಾಡ್ತಾ ಇದ್ದಾರೆ ಹಿಂದೆಗಡೆ. ಅಲ್ಲೈತೆ ನೋಡಿ ಬಿಲ್ಲು, ಅದೇ ಬಿಲ್ ಕೊಟ್ಟಾರೆ. ಎಲ್ಲ ಲೋಡ್ ಆಗೈತೆ, 26 ಬಾಕ್ಸು. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು 16 ಕಿಲೋಮೀಟ್ರ್ ಐತೆ. 1 ಅವರ್ 10 ನಿಮಿಷ ತೋರಿಸ್ತೈತೆ. ಹಿಂಗೆ ಸ್ಟ್ರೈಟ್ ಹೋದರೆ ಸಿಟಿ ಒಳಗೆ ಹೋಗುತ್ತೆ, ಹಿಂಗೆ ಹೋದರೆ ಕಲ್ಯಾಣ ನಗರ ರಿಂಗ್ ರೋಡ್ಗೆ ಹೋಗುತ್ತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದೆ. 6:45 ಆಗೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ. ಫುಲ್ ಜಾಮ್ ಆಗೋಗ್ಬಿಟ್ಟಿತ್ತು. ಇದೇ ಬಿಲ್ಡಿಂಗು.
ಅನ್ಲೋಡ್ ಮಾಡ್ತಾಯಿದ್ದಾರೆ. ಇದ್ದಾರೆ ಬೈ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಆ ಕಡೆ ಡ್ಯೂಟಿ ಬೀಳುತ್ತೆ ಬೈ ಡ್ಯೂಟಿ. ಇಲ್ಲಿ ಬಂದೆ ಹಾಫ್ ಆನ್ ಅವರ್ ಆಯಿತು ಡ್ಯೂಟಿ ಅನ್ಲೋಡ್ ಮಾಡಿ. ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ಡ್ಯೂಟಿ ಬಂದವು, ಯಾವ ಹ್ಯಾಂಡ್ಸಪ್ ಆಗಲಿಲ್ಲ. ಎಲ್ಲ ಮಾರತ್ತಹಳ್ಳಿ, KR Puram. ಒಂದು ಡ್ಯೂಟಿ ಕಲಾಸಿಪಾಳ್ಯ ಬಂದಿತ್ತು, ಅದು ಹ್ಯಾಂಡ್ಸಪ್ ಆಗಲಿಲ್ಲ. ಅದಾಗಿ ಒಂದು 5 ನಿಮಿಷಕ್ಕೆ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ಪು ಇಲ್ಲಿ ಕಲ್ಯಾಣ ನಗರ ಬ್ರಿಡ್ಜ್ ಹತ್ರ, ಡ್ರಾಪು ಇಲ್ಲೇ ನಿಯರ್. 290 ರೂಪಾಯಿ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂದ. ಸರ್, ಐಟಮ್ ಏನು ಅಂದರೆ ಬೊಂಬು ಇದೆ, ಒಂದು ಆರು ಬೊಂಬು ಇದೆ, ಒಂದು ಬ್ಯಾಗ್ ಇದೆ ಅಂತ ಹೇಳಿದ್ರೆ. ಸರಿ ಸರ್, ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಬನ್ನಿ ಹೋಗೋಣ. ಇಲ್ಲಿಂದ 2 ಕಿಲೋಮೀಟ್ರ್ ಐತೆ ಪಿಕಪ್. ಅಲ್ಲಿ ಮುಂದೆ ಲೆಫ್ಟ್ ಎತ್ಕೊಂಡು ತರ್ಡು ರೈಟು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗ 7:45 ಆಗೈತೆ. ಎಲ್ಲ ಲೆಂತ್ ಮೆಟೀರಿಯಲ್ಲು ಎಲ್ಲ ಲೋಡ್ ಆಗೈತೆ. ಡ್ರಾಪ್ ಲೊಕೇಶನ್ ಇಲ್ಲಿಂದ 1.5 ಕಿಲೋಮೀಟ್ರ್ ಐತೆ. ಆ dead end left drop location. ಹಾಂ, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಅನ್ಲೋಡ್ ಆಗ್ತೈತೆ. ಟೈಮ್ ಅವಾಗ 8 ಗಂಟೆ ಆಗೈತೆ. ಅನ್ಲೋಡ್ ಮಾಡ್ತಾ ಇದ್ದಾರೆ. ಅನ್ಲೋಡ್ ಮಾಡಿ ಒಂದು 5 ನಿಮಿಷಕ್ಕೆ ಬರ್ತಾ ಇದೆ. ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ ಲೋಕಲ್ಲು. ಪಿಕಪ್ ಇಲ್ಲಿಂದ 1 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದುಬಿಟ್ಟು ಕಲ್ಯಾಣ ನಗರ. ಇಲ್ಲಿಂದ 2.5 ಕಿಲೋಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಬನ್ನಿ ಹೋಗೋಣ. ಇವಾಗನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 8:10 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಇನ್ನೂ 1.5 ಕಿಲೋಮೀಟ್ರ್ ಐತೆ ಕಲ್ಯಾಣ ನಗರ ಬ್ರಿಡ್ಜ್ ಇದ್ದ. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ. ಟೈಮ್ ಅವಾಗ 8:30 ಆಗೈತೆ. ಅಷ್ಟೇ ಐಟಮ್, ಜಾಸ್ತಿ ಏನಿಲ್ಲ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡಬೇಕು. ಅದನ್ನು ಡ್ರಾಪ್ ಮಾಡಿ ಒಂದು 6 ನಿಮಿಷಕ್ಕೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 2.5 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಕೊತ್ತನೂರು, ಪಿಕಪ್ಪು ಕಲ್ಯಾಣ ನಗರ. ಅಮೌಂಟ್ ಬಂದ್ಬಿಟ್ಟು 380 ರೂಪಾಯಿ ಬಿದ್ದೈತೆ. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರು ಕಸ್ಟಮರು ಫೋನ್ ಮಾಡಿದ್ದಕ್ಕೆ. ಏನೋ ಮ್ಯಾಟ್ರಸ್ಸು ಐತಂತೆ ಮೆಟೀರಿಯಲ್. ಬನ್ನಿ ಹೋಗೋಣ. ಈ ರೋಡ್ ಡೆಡ್ ಎಂಡ್ ಲೆಫ್ಟ್ ಹೋಗಿ ರೈಟ್ ಯೂ ಟರ್ನ್ ಮಾಡ್ಕೊಂಡ್ರೆ ಅಲ್ಲೇ ಪಿಕಪ್ ಲೊಕೇಶನ್. ಎಣ್ಣೂರ್ಗೆ ಹೋಗೋ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗ 8:50 ಆಗೈತೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 4.5 ಕಿಲೋಮೀಟ್ರ್ ಐತೆ ಕೊತ್ತನೂರಿಗೆ.
ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದೆ. ಟೈಮ್ ಅವಾಗ 9:10 ಆಯ್ತು. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಒಂದು ಅವಾಗ ತಗೊಂಡೋಗಿರೋ ಐಟಮು ಇನ್ನೊಂದೈತೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ. ಇಲ್ಲಿದ್ದ 26 ಕಿಲೋಮೀಟ್ರ್ ಐತೆ ಈ ಏರಿಯಾಗೆ, ತಮ್ಮೇನಹಳ್ಳಿಗೆ. ಕಳ್ಳೆಣ್ಣು ನಗರಿದ್ದ ಅದು ಡ್ರಾಪ್ ಮಾಡಿ ಇನ್ಯಾವುದಕ್ಕೂ ಡ್ಯೂಟಿ ಬೀಳಲ್ಲ. ಟೈಮ್ ಬೇರೆ 9:30 ಆಯಿತು. ಹಾಗಾಗಿ ಸೀದಾ ಖಾಲಿ ಹೋಗ್ತಾ ಇದ್ದೀನಿ. 26 ಕಿಲೋಮೀಟ್ರ್. ಆಮೇಲೆ ಟೈಮ್ ಅವಾಗ 10:30 ಆಗೈತೆ. ಇವಾಗ ತಾನೇ ಬಂದಿದ್ದೀನಿ ಮನೆ ಹತ್ರಗೆ.